ಇವತ್ತು ನೀರು ತುಂಬ ಹಬ್ಬ ಐತಿ, ನರಕ ಚತುರ್ದಶಿ. ಹಾಗಾಗಿ ಮನೆ ಮಂದಿನ ಎಲ್ಲ ಎಣ್ಣೆ ಹಚ್ಕೊಂಡು ಜಳಕ ಮಾಡಿ ಇದನ್ನ ಶಾವ್ಗೆ ಬಸ್ತಿರ್ತೇವ್ರಿ, ಅದನ್ನ ತಿಂತಾರಿ. ಹಾಲು ಹಾಕೊಂಡು ಬೆಲ್ಲ ಹಾಕೊಂಡು ತಿಂತಾರ್ರಿ, ತಿನ್ನುವರ್ ಇಲ್ದ ಸಕ್ಕರೆ ಹಾಕೊಂಡು ತಿಂತಾರ್ರಿ. ಸ್ವಲ್ಪ ನೇಮದ ಪೂರ್ತ ಕಷ್ಟ ಮಾಡಿ ಶಾವ್ಗೆ ಉಪ್ಪಿಟ್ಟನ್ನು ಮಾಡುವವರು ಮಾಡ್ತಾರ್ರಿ. ಈಗ ನಾನು ಎಲ್ಲರಿಗೂ ನಮ್ಮ ನೀಲಾಗ ಲಕ್ಷ್ಮಿಗೆ ಅದು ಎಣ್ಣೆ ಅದು ಹಚ್ತೀನಿ ನೋಡ್ರಿ. ಅವ್ರ ತಲೆ ಸ್ನಾನ ಅದ ಮಾಡಿ ಇವತ್ತಿನ ಹಬ್ಬವನ್ನು ಮಾಡ್ತೀವ್ರಿ. ನೀರು ಜೋರಾಗ ಕಾಸೈತಿ, ಇದನ್ನ ಮಾಡು, ಎಣ್ಣೆ ಅದು ಹಚ್ತೀನಿ, ಶಾಂಪು ಹಾಕೊಂಡು ತಲೆ ತೊಳ್ಕೊ, ತಕೊಂಡು ಬಿಸಿಲಿಗೆ ತಲೆ ಕಾಸುವ ಯವ್ವ, ನಿಮ್ಮ ಮೊದ್ಲು ಅರ್ಧೆಲ್ಲಿ ಅಂತ ನಿಂದಿರ್ತಿ, ಹಂಗೆ ಬಿಟ್ಕೊಂಡು ಅಡ್ಡ ಬಿಡ ಕೂದ್ಲ ಏನು ಆರಿದ್ವು ಅಂದ್ರೆ ಹೆಣ್ಕೊಂಡ್ಬಿಡವನ್ನ. ಓ ನೆದರದ ಹಂಗಾಗಿ ಉದುರ್ತಾವ ಕೂದ್ಲ. ಹ್ಞೂ ಅವ್ವ, ನಿಂದ ಆತಂಬಿ ಜಳಕ ಆತ್ವಾ. ಮತ್ತು ಎಲ್ಲಾರು ಮಾಡೋರಾಗ ಅಂದ್ರೆ ಹೊತ್ತಾಕತ್ತಂತೆ, ಮತ್ತು ಈಗ ಒಂದು ಜಳಕಕ್ಕೆ ಹೊಂಟ್ ನಿಂದಿರ್ಬೇಕು ಮತ್ತು ನಾನಿ ಅಂತಾರ. ಹಂಗಾಗಿ ನಾ ದೌಡ ನಶಿನಾಗ ಎದ್ದು ಅಂಗಳ ಬಕ್ಲಾದ ಕಸ ಹೊಡೆದು ರಂಗೋಲಿ ಇದು ಹಾಕಿ ಎಣ್ಣೆ ಅದು ಹಚ್ಕೊಂಡು ಎರ್ಕೊಂಡು ಹೊಳ್ಳಿ ಮತ್ತೆ ಕೂದ್ಲು ಆರಿದ್ದು ನಾನು ಹೊಳ್ಳಿ ತುರ್ಬ ಹಾಕೊಂಡೆ ನೋಡು. ನೀನು ಜಳಕ ಮಾಡಿ ಬಾ, ಅಮ್ಮಂದ ಜಳಕ ಆಗೈತೆ ನೋಡು, ನೀ ಜಳಕ ಮಾಡಿ ಬಾ, ನೀಲ ಚಿಗವನು ಹೊಕ್ಕ ಜಳಕಕ್ಕೆ. ಯವ್ವ ಇವತ್ತು ಏನು ಮಾಡ್ತೀರಿ ಬೇ ನಾಷ್ಟಕ್ಕೆ? ಶಾವ್ಗಿ ಬಸಿಬೇಕು, ಬೆಲ್ಲ ಹಾಲು ಹಾಕೊಂಡು ತಿನ್ನುವರ್ ತಿಂತಾರ, ಸಕ್ಕರೆ ಹಾಕೊಂಡು ತಿನ್ನುವರ್ ತಿಂತಾರ. ಶಾವ್ಗಿ ಉಪ್ಪಿಟ್ಟು ಮಾಡ್ತೇನೆ, ನೀನೋ ಬೇಕು ಸಿಹಿ ತಿನ್ನಕವಲ್ಲಿ ತಿನ್ಬೇಕಾದನ್ನ ಒಂಚೂರ ಹಾಲು ಬೆಲ್ಲ ಹಾಕೊಂಡು ಇಲ್ಲ ಸಕ್ಕರೆ ಹಾಕೊಂಡು ತಿಂದ್ಮೇಲೆ ಒಟ್ಟು ಉಪ್ಪಿಟ್ಟು ತಿನ್ನ ಮ್ಯಾಲ ಏನ. ಹ್ಞೂ ಬೇ, ನೀರು ಕಾದಾವನು ಹೋಲೆ ಜಳಕಕ್ಕೆ ಹೋಗುವ ಕಾದಾವ ನೋಡು, ಎಣ್ಣೆ ಹೆಚ್ಚೆ ನೋಡಿ ಚಿಗವನು ಬೇಕಿನ ಕಳಿಸಿಲ್ಲ ಹಸ್ತೀನಿ ಆಕಿಗೂ. ಹ್ಞೂ ಬೇ ಕಳಿಸ್ತೇನೆ. ಗಳಕೈತ್ ನೋಡು ವಸ್ತ್ರ ತಗೋ. ಹ್ಞೂ ಬೇ, ಇಲ್ಲ ಬಾರವ ಇಲ್ಲಿ ನಿನಗೋಬೇಕಿಗೆ ಎಣ್ಣೆ ಹಚ್ತೇನೆ, ಲಕ್ಷ್ಮಿ ತಗೋತ್ಲೆ ನೀನೇ ಎಳ್ಕೊಂಬಂದ್ಬಿಡುತ್ತೆ ನೀನು. ಹ್ಞೂ ಅಕ್ಕ, ಎಣ್ಣೆ ಬಿಸಿ ಮಾಡೇ ತನಕ ಮಾಡ್ಕೊಂಬರ್ಲಿ. ಎಣ್ಣೆ ಬಿಸಿ ಮಾಡೇನ್ ಬನ್ನಿಲ್ಲ, ಈಗ ಲಕ್ಷ್ಮಿಗೆ ಹಚ್ಚಾಕ ಬಿಸಿ ಮಾಡಿದ್ದೆ ಐತ್ ಬಾಕಿದ ಜಳಕ ಆಗುತ್ತೆ, ನೀನು ಜಳಕ ಮಾಡಿ ಬಂದ್ಬಿಡ್ಬಾರ್ವ, ನೀರು ಆರ್ತಾವ. ಹ್ಞೂ ಅಕ್ಕ ಬಂದೆ. ಇದನ್ನು ಉಚ್ಕೋವ, ಅವ್ನು ಕೂದಲ ಉಚ್ಕೊಂಬ, ಇಲ್ಲ ರಬ್ಬರ್ ಹತ್ತ ತೆಗೆದಿಟ್ಟೆ ಎಣ್ಣೆ ಹತ್ತಿರ ಇದಾಗೋದಿಲ್ಲ ಅದೇ ಈತ ಬಾ ಇಲ್ಲಿ ಕುಂದ್ರ ಬಾ. ಹ್ಞೂ ಬಂದೆ ಅಕ್ಕ. ತಡಿವ ಊಸ್ತೀನಿ ತಡಿ ಜಡಿ. ಇಲ್ಲ ನೀನು ಜಳಕ ಮಾಡಿ ಬಾರವಾ, ನಾನು ಶಾವ್ಗಿ ಬಸ್ ಹುರಿದು ಬಸದು ಒಗ್ಗರಣೆ ಹಾಕಿಡ್ತೇನೆ ಅದಕ್ಕೆ ಶಾವ್ಗಿಗೆ ಒಂದು ಸ್ವಲ್ಪ ಬಸದು ಇಡ್ತೇನೆ, ದೇವ್ರಿಗೆ ನೈವೇದ್ಯ ಅದು ಮಾಡಕ್ಕೆ ನೀ ಜಳಕ ಮಾಡ್ತಕ್ಕೆ ಬಾರವಾ. ಹ್ಞೂ ಅಕ್ಕ, ಜಳಕ ಮಾಡಿ ಬರ್ತೇನಕ್ಕ, ಎಲ್ಲರಿಗೂ ನಾಷ್ಟ ಅದು ಹಾಕಿ ಕೊಡ್ತೇನೆ ಅಕ್ಕ ಬಂದು. ಇದು ಬಾಂಡ್ಯದ ತಿಕ್ಕೇನಕ್ಕ, ಒಗ್ದಿದ್ದು ಅರ್ಬಿ ಇದನ್ನ ನೀನು ಅರಿದಿಲ್ಲಕ್ಕ, ಹೊರಗೆ ಹಾಕಿದ್ದೆ ತಂದು ಒಳಗಿಟ್ಟೆನಕ್ಕ, ಈಗಿನ ಒಗದು ಒಣಾಕಿದ್ನಕ್ಕ, ನಿಂದು ಜಳಕಾಗಿತ್ತ ಅಂತ ಹೇಳಿ. ಹೌದನ, ಆಮೇಲೆ ಒಗ್ಯಾಕ ಬರ್ತಿತ್ತಲ್ಲೇ ಅವನು ಬೇಕಿಗೆ ಭಾಳ ಆಗಂಗಿಲ್ಲ. ಇರ್ಲಿ ಬಿಡಕ್ಕ, ನೀನು ಯಾದಂತ ಮಾಡ್ತಿ, ಮುಂಜಾನೆ ಒಂದು ನಶಿ ನಂಗೂ ಎಚ್ಚರನ ಆಗಿಲ್ವಾ ಅಕ್ಕ ಇವತ್ತೆ. ನಾನು ಹಂಗೆ 6 ಗಂಟೆಗೆ ಎದ್ದು ನೋಡು. ಇಲ್ವಾ ನನಗೆ 5 ಗಂಟೆಗೆ ಎಚ್ಚರಾತ, ಮಕ್ಕೊಂಡಿದ್ದೆ ನೀನು ಯಾಕೆ ಮಕ್ಕೊಂಡ ಬಿಡ ಅಂತೇಳಿ. ಮತ್ತಷ್ಟು ಮನೆ ಕಸ ಹೊಡೆದು ಕಲ್ಲು ಒರೆಸೋದು, ಹೊರಗಿಂದ ಅಂಗಳ ಬಾಗ್ಲ ಇದು ಮಾಡೋದು, ಮತ್ತು ರಂಗೋಲಿ ಹಾಕೋದು, ಮತ್ತು ನೀರು ಕಾಸಿದ್ದೆ ಕಾದ ಬಿಟ್ಟಿದ್ದು. ಇನ್ನು ಮತ್ತಿಷ್ಟು ಏಳರಾಗ ನಂದ ಬೇಗ ಜಳಕ ಹಾಕತ್ತಡಿ ಅಂತೇಳಿ ಮತ್ತು ಜಳಕ ಮಾಡಿ ಬಂದು ಇದನ್ನ ಮಾಡಿದ್ ನೋಡ್ಬಾ. ಎಲ್ಲರೂ ಚಾ ಅದು ಇಟ್ಟೆ, ಮತ್ತು ಎಲ್ಲರೂ ಎದ್ರು. ಸುಡು ಸುಡು ಹಾಕೋವ ನೀರು, ಅರ್ಬೆಚ್ಚನ್ ಮಾಡ್ಬಿಡ, ತಲೆ ಹಿಡ್ದಂಗೆ ಆಕತ್ತ, ತಂಪೊಂದು ಐತಿ, ಏಕ ಹತ್ತಿದ ಮಳಿ ಬಿಟ್ಟಿಲ್ಲ ಇದು. ಹೌದು ಅಕ್ಕ, ಜಿಟಿ ಜಿಟಿ ಬರ್ತೈತಿ, ಜೋರ್ ಆಕತಿ, ಒಮ್ಮೆ ತಂಪು ಬೀಸಿ ಬಿಡ್ತೈತಕ್ಕ ಗಾಳಿ. ಚಂಗ ತಲೆ ಒರೆಸ್ಕೋವ ಇವ ಲಕ್ಷ್ಮಿ ಅದನ್ನ ಹೇಳೇನಿ, ಬರೀ ಅರ್ಧೇಲಿ ಅಂತ ನಿಂದಿರ್ತೀರಿ, ನಿನಗೂ ಅರ್ಧೇಲಿ ಆಕಿಗೂ ಅರ್ಧೇಲಿ. ಸ್ವಲ್ಪ ಚಂಗ ತಲೆ ಒರೆಸ್ಕೊಂಡು ಹಿತ್ತಲ್ದಾಗ ಕುಂದಿರ್ರಿ, ಒಂದು ಸ್ವಲ್ಪ ಕೂದ್ಲ ಆರಿಸ್ಕೊಂಡು ಆರಿದು ಅಂದ್ರೆ ಹೆಣ್ಕೊಂಡ್ಬಿಡ್ರಿ ಅವ್ನ ಕೂದ್ಲಾನ. ಹ್ಞೂ ಅಕ್ಕ, ಇದು ಹಿತ್ತಲ್ದಾಗ ಹೂವಳೆ ಅಕ್ಕ, ಇದನ್ನ ಕಟ್ಲೇನಕ್ಕ ಅವನ್ನ? ಜಳಕ ಮಾಡಬಾರ್ವ, ನಾಷ್ಟಕ್ಕೆ ಹೊತ್ತಕತಿ, ಹಿಂದಗಡೆ ಹರ್ಕೊಂಬಂದು ಕಟ್ಟಿ ಅಂತ ನೀನು ಆಕಿ ನಾನು ಇಟ್ಕೊಳ್ಳೋಣ, ದೇವ್ರಿಗೆ ಅದು ಇಟ್ಟು ಉಳಿತಂದ್ರೆ ಅಷ್ಟು ಇಟ್ಕೊಳ್ಳೋಣಂತ. ಹ್ಞೂ ಅಕ್ಕ, ನಾನು ಹೋಲಿ ಯಾಕೆ ಲಕ್ಷ್ಮಿ ಜಳಕ ಆತ ಏನ?
ಹೋಗುವ ಆಗಿದ್ದೈತಿ ನೋಡಿ, ಬಾತತಿಗೆ ಹೋಗಿ. ಅಕ್ಕಿನ ಹೋಗಿ ಇದನ್ನ ಶಾವ್ಗಿ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ತು ಬಸದು ಒಗ್ಗರಣೆ ಹಾಕಿ ಮಾಡ್ಲೋದಿಲ್ಲ ಶಾವ್ಗಿ ಉಪ್ಪಿಟ್ಟು. ಹ್ಞೂ ಅಕ್ಕ, ಅದ ಮಾಡೋದ ರುಚಿ ಭಾಳ ಮಾಡ್ತೀನಿ ನೀನು. ಅದನ್ನ ಒಗ್ಗರಣೆ ಶಾವ್ಗಿದ ಮಾಡಕ್ಕದ ರುಚಿ ಭಾಳ ಆಕತಕ್ಕ. ಹ್ಞೂ ಆತ, ಶಾವ್ಗಿ ತೆಗೆದಿಟ್ಟೀನ? ತೆಗೆದಿಡ ಅಂದಿದ್ ನಾನು ಡಬ್ಬ್ಯಾನು. ಹ್ಞೂ ಅಕ್ಕ, ತೆಗೆದಿಟ್ಟೇನು ನೋಡು. ಇದ್ರ ತಿನ್ನಕ ಎರಡು ಸರಿಗೆ ಬಡ ಬಡ ಎರ್ಕೊಂಡಕ್ಕೆ ಬಂದು ಉಳ್ಳಾಗಡ್ಡೆ ಹೆಚ್ಚು ಕೊಡ್ತೇನಿ. ಬೇಡವಾ, ಆಟಟಕ್ಕ ಹೊತ್ತಾಕತ್. ಮತ್ತೆ ಈಗ ಗಂಡ್ಮಕ್ಳು ಹೊಟ್ಟಸ್ತಂದ್ರ ನಿಂದ್ರುದಿಲ್ಲ ಅವ್ರು. ನಾನು ಅಷ್ಟದ ತಯಾರು ಮಾಡ್ತೀನಿ, ಮತ್ತೆ ಮಧ್ಯಾಹ್ನದ ಅಡ್ಗಿ ಇಬ್ರು ಕೂಡ ಮಾಡೋಣ ಅಂತ ಅನಿಲ್ಲ. ಹ್ಞೂ ಅಕ್ಕ, ಆತ್ ತಗೋ ಹಂಗಾರೆ. ಅದು ಜಳಕ ಆತನಕ್ಕ? ಹ್ಞೂ, ಜಳಕ ಮಾಡ್ಯಾರ ಅವ್ರು ಆಗಲೇ ಮಾಡಿದ್ರ. ಗಂಡ್ಮಕ್ಳು ಇಬ್ರದ್ದು ಆಗುತ್ತಲೇ ಜಳಕ ಮಾಡಿದ್ರ. ಮತ್ತೆ ಲಕ್ಷ್ಮೀ ಕಳ್ಸಿದೆ ನೀರು ಕೊಡ್ಡ ಇಟ್ಟಿದ್ದ, ಜಗ್ಗ ಜೋರ್ ಕಾದವ್ ನೀರು. ಬೆರಕಿ ಹಾಕೋರು ಭಾಳ ಕಾದವು, ಸಾವಕಾಸ ಒಯ್ರಿ ಅವ್ನು ಇದಕ್ಕೆ ಬಕೆಟ್ನಾಗ ಹಾಕೊಂಡು. ಹ್ಞೂ ಅಕ್ಕ, ಆತ. ಜೋರ್ ಕಾದವ ಅಳಕ ಎರ್ಕೊಳಕ ಗಾವ ಆಕತಕ್ಕ. ತಂಪ ಇದು ಉಗುರು ಬಿಸಿ ಇದೆ ಅಂದ್ರೆ ಗಾವ ಆಗುದಿಲ್ಲಕ್ಕ, ತಲೆಗೆ ತಂಪು ಹಿಡ್ದಂಗ ಆಗ್ಬಿಡ್ತೈತಿ. ಆವ ಜೋರಾಗ ಕಾಶಿ ನೋಡು, ಹೋಗಿ ಮಾಡ್ಬಾಕಿದ ಆತನ್ ನೋಡು ಲಕ್ಷ್ಮೀದ್. ನೀರು ಕಾದಿದ್ವು, ಶಾಂಗಿ ಮುರಿದು ಹಾಕೇನಿ. ಒಟ್ಟು ಬೈಲಿದು ಬೈತಂದ್ರ ಬಸದು ಇಡ್ತೇನೆ. ಇದನ್ನ ತೆಗೆದು ಇದನ್ನ ಒಟ್ಟು ದೇವ್ರಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಒಟ್ಟು ಹಾಲು, ಬೆಲ್ಲ, ಸಕ್ಕರೆ, ಶಾವ್ಗೆರ ಹಾಕಿ ಕೊಟ್ಟು ಶಾವ್ಗೆ ಉಪ್ಪಿಟ್ಟು ಒಂದು ಮಾಡ್ತೇನೆ. ಹುರಿದು ಅದನ್ನ ಇನ್ನೂ ಶೇಂಗಾ ಕಾಳು ಹುರಿಬೇಕು, ಇದನ್ನ ಮಾಡ್ಬೇಕು, ಸಿಪ್ಪಿ ತಕೋಬೇಕು, ಹುಳಿ ಮಾಡ್ಬೇಕು, ಕಂಡಾಪಟ್ಟಿ ಹೊತ್ತಾಕತಿ. ಕಮಲವ್ವ, ಆಗಿಲ್ಲವ ಇನ್ನು? ಶಾವ್ಗೆ ಇದು ಮಾಡಲಿಲ್ಲ, ಬಸ್ತಿಲ್ಲ ಇನ್ನು? ಆತ್ರಿ ಅತ್ತಿಯಾರ, ಶಾವ್ಗೆ ಇದನ್ನ ಮಾಡಕ್ಕೆ ಕುದಿಯಾಕ ಇಟ್ಟೇನಿ. ಆತ್ರಿ, ಇದು ಕುದೀತಂದ್ರ ಒಂದ್ ಸ್ವಲ್ಪ ಬಸದು ಇದನ್ನ ಮಾಡ್ತೇನೆ ರೀ, ಎಡಿ ಅದು ಹಿಡಿತೇನೆ ರೀ. ನೀಲ ಬಂದು ಹಿಡಿತಾ ಅಂತ್ರಿ, ನಾ ಉಪ್ಪಿಟ್ಟು ಅದ ಮಾಡ್ತೀನಿ ರೀ ಅತ್ತಿಯಾರ. ಇವರು ಮತ್ತೆ ಬರೀ ಸಿಹಿ ಅಷ್ಟ ತಿನ್ನಂಗಿಲ್ಲ, ಉಪ್ಪಿಟ್ಟು ಅಂತ್ರಿ ಲಕ್ಷ್ಮಿಗೆ. ನೀಲಾನ ಉಪ್ಪಿಟ್ಟು ಮಾಡಂದ್ರಿ, ಹಂಗಾಗಿ ಎರಡು ಮಾಡ್ತೇನೆ ರೀ. ಅದನ್ನು ಸಿಹಿ ನೋಡ್ತೀನಿ, ದೊಡ್ಡ ಶಾವ್ಗೆ ಉಪ್ಪಿಟ್ಟು ತಿನ್ನಲ್ರಕ್ರಿ ಮ್ಯಾಲ. ಕೊಡ್ಲೇನ್ವ ನಾ ಉಪ್ಪಿಟ್ಟಿಗೆ? ಬ್ಯಾಡ್ರಿ ಅತ್ತಿಯಾರ, ಎಷ್ಟೊತ್ತಾಕತ್, ನಾ ಇಲ್ಲೇ ಹೆಚ್ಕೋತೀನಿ ಅಲ್ರಿ, ಬ್ಯಾಡ್ರಿ. ಇಲ್ಲೇ ಗುಡಿಗೆ ಹೋಗಿ ಬರ್ತೇನವ. ರೀ ಅತ್ತಿಯಾರ, ಹೋಗಿ ಬರ್ರಿ. ಹ್ಞೂ, ಕುದ್ವ ಇಲ್ಲ ವೈನು ಇವು. ಎಷ್ಟೊತ್ತಾಕತ್ ನೋಡಿ ಮಾಡಕ್ಕೆ. ಮಾಡಕತ್ತ ಲೇಟ್ ಆಗೋದಿಲ್ಲ. ಆತ, ಎಲ್ಲ ನೀರನ್ನು ಹೋತಿ ಇಳ್ತೇನೆ ಕೆಳಗೆ. ಬಸದಿಟ್ಟೆ ಯಾಕೆ ಶಾವ್ಗಿನ? ಹ್ಞೂ, ಬಸ್ತೇನೆ ಇಲ್ಲ. ಒಂದು ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ ಹಾಕಿ ದೇವ್ರಿಗೆ ಒಟ್ಟು ಹಿಡ್ಕೊಂಬರ್ಬಾರೇವ, ಪೂಜೆ ಅದು ಆಗೈತಿ. ಹ್ಞೂ ಅಕ್ಕ, ಬನ್ನಿ ಅಕ್ಕ, ಬಂದೆ. ಇಲ್ಲ, ಇವನ ಇದನ್ನ ದೇವ್ರಿಗೆ ನೈವೇದ್ಯ ಮಾಡಿ ಬಂದು ಶೇಂಗಾ ಹುರಿದೆ ಹುರಿಯಾಕತ್ತೇನು. ಹುರಿದು ಅಂದ್ರೆ ಸ್ವಲ್ಪ ಆರಿದ ಮೇಲೆ ಸಿಪ್ಪಿ ತೆಗೆದು ಊದ್ಕೊಂಬರ್ಬಾರವ ಉಪ್ಪಿಟ್ಟಿಗೆ. ಹ್ಞೂ ಅಕ್ಕ, ನೈವೇದ್ಯ ಮಾಡ್ಕೊಂಬರ್ತೇನೆ ತಡಿ ಅಕ್ಕ. ಅಕ್ಕ, ಇಷ್ಟ ಇರ್ಲ ನೈವೇದ್ಯಕ್ಕೆ? ಹ್ಞೂ, ಇರ್ಲಿ ಅವ, ಸಾಕು. ಶೇಂಗಾನ ಹುರಿದು ತೆಗೆದು ಇಡ್ತೇನೆ. ನೀಲ ಊದ್ಕೊಂಬರವಲ್ಲ, ಸಿಪ್ಪಿ ಊಟ ತೆಗೆದು ಕೇರ್ಕೊಂಬರ್ತಾ ಹೊರಗೆ. ನಾನು ಇದನ್ನ ಮಾಡ್ತೇನೆ, ಹುಳಿ ಅದು ಮಾಡ್ತೇನೆ. ಹಂಗೆ ಕುದಿಸಿ ಮೊದ್ಲು ಬಸ ತೆಗಿತೀನಿ ತಡಿವ. ದೊಡ್ಡ ಮತ್ತೆ ನೀರೆಲ್ಲ ಜಲ್ಲನ ಬಸಿಬೇಕಂದ್ರೆ ಉದುರಾಗತ್ತೆ ಉಪ್ಪಿಟ್ಟು. ಹಂಗಿನ ಬಸದಿಟ್ಟೆ, ಹುಳಿ ಮಾಡ್ಬಿಡ್ತೇನೆ. ಕಂಡಾಪಟ್ಟಿ ಹೊತ್ತಾಗೈತಿ, ಮತ್ತು ನಾಷ್ಟಾಕ್ ಇದು ಮಾಡ್ತಾರೆ. ಈಗ ಗಂಡ್ಮಕ್ಳು ಹೊಟ್ಟೆ ಅಂತ ಹೇಳಿ ಬೈಕೋತ ನಿಂತು ಬಿಡ್ತಾರೆ ಹೊತ್ತಾತಂದ್ರೆ. ಹುಳಿ ಮಾಡೋದು ಆತು. ಒಂಚೂರು ಇದನ್ನ ಶೇಂಗಾ ಒಂದು ಊದ್ಕೊಂಬಂತಂದ್ರೆ ಒಟ್ಟು ಸಿಪ್ಪೆ ಅದು ತೆಗೆದು ಆಮೇಲೆ ಕಲಿಸಿ ಇದನ್ನ ಮಾಡಿ ಬಿಡ್ತೇನೆ ತಡಿ. ಇದು ಮೊದಲೆಲ್ಲ ಹುಳಿ ರೆಡಿ ಆತಿದು. ಇಲ್ಲ, ಇದನ್ನ ತಗೋರೆ, ಅಷ್ಟು ಸಿಪ್ಪಿ ಊದ್ಕೊಂಬರ್ಬಾರ್ದು, ಕೇರ್ಕೊಂಬ ಮರದಾಗ ಹಾಕಿ. ಅಕ್ಕ, ಏ ಟೇಬಲ್ ಮ್ಯಾಗ ಐತೆ ನೋಡುವ ಮರ. ಹ್ಞೂ, ಕೈಲೈತಾ ತಗೋತೇನೆ. ಹೋಗಿ ಬಂದ್ರೆ ರೀತಿಯರ್ ಗುಡಿಗೆ? ನಾ ಹೋಗಿ ಬಂದೆ. ದೊಡ್ಡ ಹಬ್ಬ ಇತ್ತಲ್ಲ, ಹಂಗಾಗಿ ಹನುಮಂತವ್ರ ಗುಡಿಗೆ ಕರೆ ಮಗ ಹೋಗಿ ನಮಸ್ಕಾರ ಮಾಡಿ ಬಂದು ನೋಡುವ. ಅಲ್ಲಿದ್ದಿತ್ರಿ ಅತ್ತೀರ, ಹಬ್ಬ ಅಲ್ರಿ ಇವತ್ತೆಲ್ಲರೂ ಬರುವಾರೆ. ಗದ್ಲಿತ್ವ. ದೇವ್ರಿಗೆ ಹಿಡಿಯೋದು ಹಿಡಿದ್ರೆ? ಹ್ಞೂ ರೀ ಅತ್ತೀರ, ನಾನು ಬಸದಿಟ್ಟಿದ್ದೆ ಶಾವ್ಗಿನ ನೀಲ ಹಿಡ್ಕೊಂಬಂದಾಳ್ರಿ ದೇವ್ರಿಗೆ. ಇದನ್ನ ಶೇಂಗಾ ಹುರಿದಿಟ್ಟಿದ್ದೆ ರೀ, ಸಿಪ್ಪಿ ಸ್ವಲ್ಪ ಕೇರ್ಕೊಂಬಾರವ ಅಂತ ಕೊಟ್ಟೇನ್ರಿ. ಶಾವ್ಗಿ ಉಪ್ಪಿಟ್ಟಿಗೆ.
ಅದೇನೋ ಅಯ್ಯೋ ಬಡ ಬಡ ಕಲಸ್ರುವ ಗಂಡು ಮಕ್ಕಳು ಹೊತ್ತಾಕತಿ ನಾಷ್ಟಕ್ಕ ಮತ್ತೆ ಮುಂದೆ ಹೊಲಕ್ಕೆ ಹೋಗುವಾರ ಅವ್ರು. ಇವತ್ತು ಬಿಡ್ರಿ ಹಬ್ಬ ಐತಂದ್ರೆ ಕೇಳವಲ್ ನೋಡಿ, ಇವತ್ತೊಂದಿನ ಕೆಲಸ ಐತಂತ ಹೊಕ್ಕಿನ ಆತರ. ಮಧ್ಯಾಹ್ನಕ್ಕೆಲ್ಲ ಬರ್ತಾರಂತ ಆಡ್ರಿ ಅತ್ಯಾರ ಊಟಕ್ಕೆ. ಹೌದೇನೋ ಬೇಷ್ ಆತ್ಬಿಡು ಹಬ್ಬ ಇವತ್ತು. ರೊಟ್ಟಿ ಮಾಡೋಂಗಿಲ್ಲ ಏನಿಲ್ಲ, ಚಪಾತಿರ ಗಾವಂಗಿಲ್ಲ ಬಿಡಂಗಿಲ್ಲ, ಹೊಲ್ದ ತಿನ್ನಕ ಇಲ್ಲ ಬರವಲ್ಲ ಕಾಳು ಬಿಸಿದ ಏನ್ರ ಮಾಡಿರಿ ಅಂತ ಊಟಕ್ಕೆ. ಹ್ಞೂ ಅತ್ಯಾರ, ಅಷ್ಟ ಮಾಡ್ತೀವ್ರಿ. ಅಕ್ಕ ತಗೋಕ, ಎಲ್ಲ ಕೇರ್ಕೊಂಬಂದೆ ನೋಡು, ಶೇಂಗಾ ಸಿಪ್ಪಿ ಪೂರ. ಹಾಂ ಕೊಡಿ ಇಲ್ಲಿ. ಕಲಿಸ್ಕೊಡ್ತೇನೆ ಏನಿಲ್ಲ, ಒಗ್ಗರಣೆದೆಲ್ಲ ತಯಾರಾಗೈತಿ. ಗಂಡು ಮಕ್ಕಳಿಗೆ ಶಾಂಗಿ ಉಪ್ಪಿಟ್ಟು ಹಾಕಿ ಒಂದು ಇನ್ನೊಂದು ತಾಟ್ನ್ಯಾಗ ಹಾಲು ಶಾಂಗಿ ಸಕ್ಕರೆ ಹಾಕಿ ಕೊಟ್ಟು ಬರವಲ್ಲ, ಬೆಲ್ಲ ಬೇಕಂದ್ರೆ ಕೇಳವ್ರಿಗೆ ಏನು ಬೇಕು ನೋಡಿ ಕೇಳಿ ಹಾಕಿ ಕೊಟ್ಟು ಬರುವ. ಪಡ್ಸಲ ಹಾಕೊಡ್ಲೇನ? ಅಡಿಗೆ ಮನೆ ಹರವೈತಿ ಗಾವ ಆಗೋದಿಲ್ಲ ಕುಂದ್ರಾಕ. ಅಲ್ಲೇ ಕೊಟ್ಟು ಬಾ, ನೀರದು ತುಂಬಿಟ್ಟು ಕೊಟ್ಟು ಬಾ, ನಿಮ್ಮ ಅವರಿಗೆ ಅನ್ನಾರಿಗೆ ಕೊಟ್ಟು ಬಾ. ಅಕ್ಕ ತುಸ ಹಾಕಿದೆ ಶೇಂಗಾ ಕಾಳು ಹಾಕ್ಬಿಡು ನೀಲ, ಏನು ಶೇಂಗಾ ಕಾಳು ಹಾಕ್ತಷ್ಟು ರುಚಿ ಹಾಕತ್ತು, ಉಪ್ಪಿಟ್ಟು ಹಾಕ್ಬಿಡು ಅವನೋಸೆ. ಅಕ್ಕ ಹಾಕ್ತೇನೆ ತಗೋರ್ವ, ಉಪ್ಪಿಟ್ಟು ಕೊಟ್ಟು ಹಾಕಿ ಕೊಟ್ಟು ಬರ್ಬಾವ ನೀಲ. ಹ್ಞೂ ಅಕ್ಕ ಹಾಕಿ ಕೊಟ್ಟು ಬರ್ತೇನೆ. ಕೊಟ್ಟು ಬಾ ನೀಲ ಉಪ್ಪಿಟ್ಟಿಂದ, ಆಮೇಲೆ ಶಾಂಗಿ ಅದನ್ನ ಹಾಲು ಹಾಕಿ ಕೊಟ್ಟು ಬರಿ ಅಂತ. ಹ್ಞೂ ಅಕ್ಕ ಅದನ್ನ ಕೊಟ್ಟು ಬರ್ತಾರೆ ಅಕ್ಕ ಮೊದ್ಲು. ತೇರ್ ನೀವು ನಾಷ್ಟ ಮಾಡಿಬಿಡೋಕಿಲ್ರಿ, ಹೊತ್ತಾಗೈತಿ. ತಡಿವ ನಿಮ್ಮ ಜೊತೆ ತಿಂತೇನೆ, ಗಂಡು ಮಕ್ಳದ್ದು ನಾಷ್ಟ ಅಲ್ಲಿ ಎಷ್ಟು ಕೂಡ ತಿನ್ನು ನನ್ನ ತಡಿ. ಲಕ್ಷ್ಮಿ ದಾಡ್ರಿ ಅತ್ಯಾರ, ಹೊರಗೆ ಬಿಸ್ಲಿ ಕುಂತಾಳ, ತಲೆ ಆರಿಸ್ಕೊಳಕತ್ತಾಳ್ರಿ. ಇವು ಅರ್ಧೆಲೆ ಎದ್ದು ಬಿಡ್ತತ್ರಿ, ಮತ್ತೆ ಅದ್ರ ಸಂಬಂಧ ಒಟ್ಟು ಕೂದ್ಲ ಅದು ಆರಿಸ್ಕೊಂಡ್ಲಂದ್ರ ಕೂದ್ಲು ಹಸಿ ಇದ್ವು ಅಂದ್ರೆ ಎರ್ಕೊಂಡ್ ತಿನ್ನಾಕರ ಅರ್ಧೆಲಿನ ರೀ ಈಕಿಗೆ. ಹೌದನ ಕೂದ್ಲ ಆರಿಸ್ಕೊಳತಾಣ ಯಾವ ಬೇಷಾತ್ ಬಿಡು, ತಂಪು ಒಂದು ಹಿಡ್ದತಿ ಹೊರಗೆ. ಆಕತಿಲ್ ನೋಡ ನೀಲ, ಎರಡು ತಾಟ್ ಒಯ್ಯಕ ಯಾಕ ಸೊಕಸ ಒಯ್ತೇನೆ. ಕೊಟ್ಟು ಬಂದೆ ಅವನಿಲ್ಲ? ಹ್ಞೂ ಅಕ್ಕ ನೀರು ಅದು ಕೊಟ್ಟು ಬಂದೆ. ಕೇನಕ್ಕ ಉಪ್ಪಿಟ್ಟು ಸಾಕಂತಕ್ಕ ಅವ್ರಿಗೆ, ನಾವು ಮಾಡೋಣಕ ನಾಷ್ಟನ. ಹ್ಞೂ ಲಕ್ಷ್ಮೀನ ಬೇಕಿನ ಕರಿ ಏನಿಲ್ಲ, ಬಂದೇನಕ್ಕ ಬರ್ತಾ ಅಂತ. ಬಾ ಲಕ್ಷ್ಮಿ ನಾಷ್ಟ ಮಾಡೋಣ. ಹ್ಞೂ ಯಾವ ಬಂದೆ. ಅವ್ವ ಇಟ ಹಾಕೋಕಿಲ್ ಬೇವ ಅದನ್ನ ಶಾಂಗಿ ಹಾಲು ಎಷ್ಟು ಹಾಕಿ ಅಲ್ಲ? ಅದೇಟೈ ತಿನ್ನೇವ, ನೀ ಏಟ್ ತಿಂತೀಯ ನೀನ ಲಕ್ಷ್ಮಿ? ಸ್ವಲ್ಪ ಆಗೈತೆ ಲಕ್ಷ್ಮಿ ತಿನ್ನ. ಸಿಹಿ ತಿನ್ನಾಕಂದ್ರ ನಾ ಯಾಕಂತ ಒಟ್ಟ ಒಲ್ಲೆ ಅಂತ ಖಾರದ ಕೊಡ್ರಿ ತಿಂತಾಳ, ಸಿಹಿ ತಿನ್ಬೇಕು. ಯಾಕೆ ನಾ ಲಕ್ಷ್ಮಿ ತಿನ್ನೋದನ್ನ ಆಮೇಲೆ ಉಪ್ಪಿಟ್ಟು ಹಾಕೊಡ್ತೇನೆ ನಾನು. ಹೊಲ್ಕೊಂಡಿದ್ದು ವಸ್ತ್ರಗಳಕ್ಕೆ ಹಾಕಿ ಬಂದಿ ಇಲ್ವಾ ಅದನ್ನ? ಬೇ ಹಿತ್ತಲ್ದಾಗ ಎದ್ದು ಒಗ ಇದನ್ನ ಒಗದು ಹಾಕಿ ನಿಮ್ಮ ಒಗದು ಒಣಗ ಹಾಕಿ ಬಂದೆ, ಸ್ವಲ್ಪ ಬಿಸಿಲಿತ್ತಲ್ಲ ಆರ್ಕೋತಂತ ಅಂತ ಹೇಳಿ. ಸರಿ ಇನ್ನೊಟ್ಟು ಶಾಂಗಿ ಅದು ಹಾಕ್ಲೇನ್ರಿ ನೀಲ ನಿನಗೆ? ಬೇಡವಾ ನಂಗೂ ಸಾಕು, ಒಟ್ಟು ಉಪ್ಪಿಟ್ಟು ಹಾಕಿ ಕೊಟ್ಬಿಡ್ರಿ. ಇನ್ನೊಟ್ಟು ಐತೆ ಒಟ್ಟು ಆತಂದ್ರೆ ಒಟ್ಟು ಉಪ್ಪಿಟ್ಟು ಹಾಕ್ಬಿಡ್ರಿ. ನಂಗೂ ಸಾಕು ಹಾಕ, ನಾನು ಉಪ್ಪಿಟ್ಟು ಹಾಕೋತೇನೆ. ಯಾಕ ನುಚ್ಚ ಹಾಕಿ ನೀರು ಕುದಿಸಿ ಉಪ್ಪಿಟ್ಟು ಮಾಡ್ತಿದ್ರಿ ಶಾಂಗಿ ಉಪ್ಪಿಟ್ಟು, ಇವತ್ತು ಹಿಂಗೆ ಮಾಡಿದ್ದೇನೆ, ಬಸದ್ ಮಾಡಿದ್ದೇನೆ, ಒಗ್ಗರಣೆದು ಕೊಟ್ಟೆನ ಕಮಲವ್ವ. ನಾನ ಮಾಡೋದ್ ನೀರಿತ್ತಾರೆ ಭಾಳ ದಿನ ಆಗಿತ್ತ ಹಿಂಗೆ ಮಾಡ್ಲಾರ್ದ, ಹಂಗ ಕುದಿಸಿ ಅದು ಹುಳಿ ಮಾಡಿ ಮಾಡೇ ಮಾಡ್ತೀವಲ್ರಿ, ಹಿಂಗ ಮಾಡೋದ್ ನೀರು ಅಕ್ಕ ರುಚಿ ಮಾಡ್ತಾ ಅಂತೇಳಿ ಅದಕ್ಕೆ ಹಿಂಗೆ ಮಾಡಿಲ್ಲ ರೀ ಅಕ್ಕ. ಅದನ್ನು ಮಸ್ತ್ ಆಗೈತಿ, ಭಾಳ ರುಚಿ ಆಗೈತಿ, ಬಾಯಾಗೆಲ್ಲ ಅಂತ ಚಲೋ ಆಗೈತಿ ನೋಡು. ಒಟ್ಟ ಇದಾಗಿಲ್ಲ ನೋಡು, ಮಿಜ್ಜಾಗಿಲ್ಲ ಏನಿಲ್ಲ, ಅಷ್ಟು ಚಂದ ಬಿಡಿ ಬಿಡಿ ಆಗೈತಿ ನೋಡಿ ಶಾಂಗಿ. ಮಸ್ತ್ ಆಗೈತವ ಉಪ್ಪಿಟ್ಟು. ಆಗೈತೆ ರೀ? ಹ್ಞೂ ಚಲೋ ಆಗೈತೆ ಲಕ್ಷ್ಮಿ, ತಿನ್ನುವ ಐತ್ ನೋಡು. ಚಲೋ ಆಗೈತಕ್ಕ, ಮಸ್ತ್ ಆಗೈತಿ. ಹ್ಞೂ ಹಾಕೋತೀರಿ ಯಾವ ಬಾ ಮಾಡಿ ನೋಡ ನೀವು ಜೀವದಿರ ಅಂತೇಳಿ. ಒಗ್ಯಾನ ಮಾಡ್ಬೇಕನ ಮಾಡಿರಿ ಇದನ್ನ ಏನಿಲ್ಲ ಹಾಕಿಂದಿರಿ ಅತ್ತಾರ. ಹಬ್ಬ ಇತ್ತು ಹಂಗ ಸುಮ್ಮನೆ ಏನು ಜಾಕ ಮಾಡಿದ್ಮ್ಯಾಗ ಅರಬಿ ಒಗದು ಹಾಕೋದು ಅಂತೇಳಿ ಇಷ್ಟ್ರದ್ದು ಜಾಕ ಆದ್ಮೇಲೆ ಒಗದು ನಾನು ಲಾಸ್ಟ್ನೇಕ ಜಾಕ ಅದು ಮಾಡಿ ಎರ್ಕೊಂಬಂದ್ ನಡ್ರಿ ಅತ್ಯಾರ. ಹೌದನ ಬೇಷ್ ಆತ್ ಬಿಡು. ಬಾಂಡೆ ಅದಾವನ ಇಟ್ಕೊಡ್ ಬರ್ರಿ, ನಾನು ಯಾರೋ ಒಬ್ರು ತಿಕ್ಕೊಡ್ ಬರ್ರಿ ತೊಳಿತೀನಿ. ಏ ಬ್ಯಾಡ್ರಿ ಅತ್ಯಾರ, ಇಷ್ಟು ಮಂದಿ ಇದೀವಿ ಬ್ಯಾಡ್ರಿ, ನಾವೆಲ್ಲ ಇದನ್ನ ಮಾಡ್ತೀವಿ. ನೀಲ ತಿಕ್ ಹೋಗ್ಯಾಡ್ರಿ, ಆಗ ಜಾಕಕ್ಕೆ ಹೋಗಿ ಮುಂದೆ ಇನ್ನು ಅಷ್ಟದಷ್ಟ ಅದಾವಳ್ರಿ, ಈಗ ಮಧ್ಯಾಹ್ನದ್ದು ಅವ್ನು ಕೂಡ ತಿಕ್ತಿವಾಡ್ರಿ, ಬ್ಯಾಡ್ರಿ ಅತ್ಯಾರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ನೀರು ತುಂಬ ಹಬ್ಬ ನಾವು ಈ ರೀತಿ ಮಾಡ್ತೀವಿ ರೀ, ಸಂಕ್ಷಿಪ್ತವಾಗಿ ಮಾಡ್ತೀವಿ. ನಿಮ್ಮ ಕಡೆ ನೀವು ನೀರು ತುಂಬ ಹಬ್ಬ ಯಾವ ರೀತಿ ಮಾಡ್ತೀರ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳನ್ನು ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನಮ್ಮ ಕತೆಗಳನ್ನು. ಯಾರೆಲ್ಲ ಹುಟ್ಟಹಬ್ಬ ಆಚರಿಸ್ಕೊಳಕತ್ತೀರಿ ಎಲ್ಲರಿಗೂ ಹುಟ್ಟಹಬ್ಬದ ಶುಭಾಶಯಗಳು. ಆ ರಾಯರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ನನ್ನ ಕಡೆಯಿಂದ ನನ್ನ ಕುಟುಂಬದ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.